ಮಲ್ಲಯ್ಯನ ಹಾಲಿನ ಎಮ್ಮೆ. ಒಂದು ಹಳ್ಳಿಯಲ್ಲಿ ಮಲ್ಲಯ್ಯ ಎಂಬ ರೈತನು ವಾಸಿಸುತ್ತಿದ್ದ. ಅವನ ಬಳಿ ಕೇವಲ ಒಂದು ಎಮ್ಮೆ ಇತ್ತು. ಆ ಎಮ್ಮೆ ಅವನಿಗೆ ಹಾಲು ಕೊಡುತ್ತಿತ್ತು, ಹೊಲದಲ್ಲಿ ಜೋತೆ ಹಾಕುತ್ತಿತ್ತು. ಒಂದು ದಿನ ಹಳ್ಳಿಯ ಜಾತ್ರೆಗೆ ಹೋಗುವಾಗ ಮಲ್ಲಯ್ಯನ ಸ್ನೇಹಿತನು ಹೇಳಿದ, "ಅಣ್ಣ, ನಿನ್ನ ಬಳಿ ಕೇವಲ ಒಂದು ಎಮ್ಮೆ ಇದೆ. ಅದನ್ನ ಮಾರಿಬಿಡು, ಬಂಗಾರ ಕೊಂಡುಕೋ." ಆದರೆ ಮಲ್ಲಯ್ಯ ನಗುತ್ತಾ ಹೇಳಿದ, "ಬಂಗಾರ ಹೊಟ್ಟೆ ತುಂಬೋದಿಲ್ಲ. ಆದರೆ ನನ್ನ ಎಮ್ಮೆ ಪ್ರತಿದಿನ ಹಾಲು ಕೊಟ್ಟು ನನ್ನ ಮನೆಯವರು ಬದುಕಿಸ್ತಿದೆ." ಕಾಲ ಕಳೆದಂತೆ ಹಳ್ಳಿಯಲ್ಲಿ ಬರ ಬಂತು. ಬೆಳೆ ಬರಲಿಲ್ಲ. ಜನರಿಗೆ ತಿನ್ನಲು ಅನ್ನ ಇರಲಿಲ್ಲ. ಆದರೆ ಮಲ್ಲಯ್ಯನ ಎಮ್ಮೆ ದಿನವೂ ಹಾಲು ಕೊಡುತ್ತಿತ್ತು. ಅದರಿಂದ ಮಲ್ಲಯ್ಯ ತನ್ನ ಮನೆಮಂದಿಗೆ ಜೊತೆಗೆ ಹತ್ತಿರದ ನೆರೆಮಕ್ಕಳಿಗೂ ಹಂಚಿ ಎಲ್ಲರ ಹೊಟ್ಟೆ ತುಂಬಿಸುತ್ತಿದ್ದ. ಆಗ ಹಳ್ಳಿಯವರು ಹೇಳಿಕೊಂಡರು, "ನಿಜವಾದ ಬಂಗಾರ ಮಲ್ಲಯ್ಯನ ಎಮ್ಮೆ." ಪಾಠ: ಹಣಕ್ಕಿಂತ ಶ್ರಮ ಮತ್ತು ಜೀವ ಜೋಪಾನ ಮಾಡುವ ದನ, ಭೂಮಿ, ಪ್ರಕೃತಿ ನಿಜವಾದ ಬಂಗಾರ.
Thanks for watching. Subscribe to my channel and see the next part.